ಇಂದು ಮೇ 6. ಯಾವ ರೀತಿ ಜೆ ಮಾರುಸ್ ಅವರು ಟುಡೇ is ಅವರ್ಸ್ನಲ್ಲಿ ಈ ದಿನವನ್ನು ಗುರುದೇವ ರವೀಂದ್ರನಾಥ್ ಠಾಕೂರ್ ಅವರ ದಿನ ಅಂತ, ಜನ್ಮದಿನ ಅಂತ ಯಾವ ರೀತಿ ಇದು ಕಂಡುಕೊಂಡಿದ್ರು ಏನೋ ಗೊತ್ತಿಲ್ಲ. ನಾನು ಬಹುಶಃ ಸಾಕಷ್ಟು ಇದರ ಬಗ್ಗೆ ಸುಮಾರು 10-15 ವರ್ಷಗಳವರೆಗೆ ನಾವು ಸಾಕಷ್ಟು ಚರ್ಚೆ ಮಾಡಿ, ಆವಾಗ 7ನೇ ತಾರೀಕು, 7ನೇ ಮೇ ತಾರೀಕು ಇದು ಗುರುದೇವ ರವೀಂದ್ರನಾಥ ಹುಟ್ಟು ಹಬ್ಬ, ಜನ್ಮದಿನ ಅಂತಾಗಿದೆ. ಬಂಗಾಲದಲ್ಲೇ ವೆಸ್ಟ್ ಈಗ 8ನೇ ತಾರೀಕು ಆಚರಿಸ್ತಾರೆ, ಅದು ಗೊತ್ತಿಲ್ಲ ನಮ್ಗೆ ಯಾಕೆ ಏನೋ ಅಂತ. ಇರಲಿ, ನಾನು 7ನೇ ತಾರೀಕೇ ಆಚರಿಸು ಅಂಥೇಳಿ ಕರ್ನಾಟಕ ವಿದ್ಯಾವರ್ಧಕ ಸಂಘದಲ್ಲಿ ನನ್ನ ಪೂಜ್ಯ ಗುರುಗಳು ಶ್ರೀ ನರೇಗಲ್ ಮಾಸ್ತರು, ಯಾರು ಗುರುದೇವ ರವೀಂದ್ರನಾಥ್ ಠಾಕೂರ ಪದದಡಿಯಲ್ಲಿ 5 ವರ್ಷಗಳ ಕಾಲ ಶಿಕ್ಷಣ ಪಡೆದು ಬಂದಿದ್ದರೋ ಅವರ ಪುಣ್ಯಸ್ಮರಣೆಗಾಗಿ ಒಂದು ದತ್ತಿ ಇಟ್ಟಿದ್ದೇನೆ. ಆ ಕಾರ್ಯಕ್ರಮ ಈ ಸರಿ 8ನೇ ತಾರೀಕು ನಡೆಯುತ್ತೆ. ಯಾಕಂದರೆ 7ನೇ ತಾರೀಕಲ್ಲಿ ಇಲೆಕ್ಷನ್ ಇದೆ. ಈಗ ಇದೇನಪ್ಪ ಇದರ ಶಿರೋನಾಮೆ ಏನು, ಅವ್ರು ಹೆಂಗೆ ಕಂಡು ಹಿಡಿದ್ರು ಮೇ 6 ಗೊತ್ತಿಲ್ಲ. ಇದರ ಶಿರೋನಾಮೆ ಇಷ್ಟೇ ಇದೆ, a noble character we cannot forget. A noble character we cannot forget. English ಓದು, ನಂತರ ಅದರ ಭಾವಾರ್ಥ. Today we celebrate the birthday of Rabindranath Thakur. Tagore ಅಂತಾರೆ ಇವರು, ನಾ ಠಾಕೂರ್ ಅಂತ ನಮ್ಗೆ ರೂಢ ಆಗಿಬಿಟ್ಟಿದೆ. One of the greatest sons of modern India. He represents all that is best in Indian thought and character. He promoted peace and love among his people. He did much to remove barriers between the East and the West. ಕೇವಲ ಒಂದು 3 ಸಾಲಿನೊಳಗೆ ಎಷ್ಟು ಅದ್ಭುತವಾಗಿ ಬರೆದಾರ. Today let us draw some good inspirations from one of his prayers. ಆ ಪ್ರೇಯರ್ ಹೀಗಿದೆ: This is my prayer to thee, my Lord. Strike, strike at the root of the penury in my heart. Give me the strength lightly to bear my joys and sorrows. Give me strength to make my love fruitful in service. Give me the strength never to disown the poor or bend my knees before insolent might. <laughs> Give me strength to raise my mind high above daily trifles and give me the strength to surrender my strength to thy will with love. ಅಬ್ಬಾ, ಎಷ್ಟು ಅದ್ಭುತವಾದಂಥ ಕವನ ಅದು. ಗುರುದೇವರ ಎಲ್ಲಿದೆ ನನಗೆ ನೋಡಲಿಕ್ಕಾಗಿಲ್ಲ. ಗೀತಾಂಜಲಿ ಒಳಗದೇನೋ ಇನ್ನು ಮತ್ಯಾವುದ್ರೊಳಗಿದೆಯೋ, ಯಾರಾದರೂ ಬೇರೆಯವರು ಅನುವಾದ ಮಾಡಿದವರು ನೋಡಲಿಕ್ಕಾಗಿಲ್ಲ. ಇರಲಿ, ಏನಿದೆ ಇದರ ಕನ್ನಡ ಅನುವಾದ ಏನಿದೆ ಅಂದರೆ, ಉದಾತ್ತ ಗುಣದ ಅವರನ್ನು ನಾವು ಎಂದಿಗೂ ಮರೆಯಬಾರದು. ಉದಾತ್ತ ಗುಣದ ಅವರನ್ನು ನಾವು ಎಂದಿಗೂ ಮರೆಯಬಾರದು. ಗುರುದೇವ ರವೀಂದ್ರನಾಥ್ ಠಾಕೂರ್ ಆಧುನಿಕ ಮಹಾನ್ ಪುತ್ರ, ಆಧುನಿಕ ಭಾರತದ ಮಹಾನ್ ಪುತ್ರ. ಆಮೇಲೆ ಈಗ ಭಾರತದ ಸಮಸ್ತ ಶ್ರೇಷ್ಠವಾದ ಚಿಂತನೆ ಗುಣಧರ್ಮಗಳನ್ನು ಪ್ರತಿನಿಧಿಸ್ತಾ ಇದ್ದಾರೆ ಶ್ರೀ ಗುರುದೇವ ರವೀಂದ್ರನಾಥ್ ಠಾಕೂರ್ ಅವರು. ಆಮೇಲೆ ಭಾರತೀಯರಲ್ಲಿ ಶಾಂತಿ ಹಾಗೂ ಪ್ರೀತಿಯನ್ನು ಪ್ರೋತ್ಸಾಹಿಸಿದ್ದಾರೆ. ಮತ್ತು ಮುಂದಿಂದು ಗುರುದೇವ ರವೀಂದ್ರನಾಥ್ ಠಾಕೂರ್ ಅವರು ಪೂರ್ವ ಹಾಗೂ ಪಶ್ಚಿಮ ರಾಷ್ಟ್ರಗಳ ಸಂಬಂಧಗಳಲ್ಲಿ ಅಡ್ಡಿ ಆತಂಕಗಳನ್ನು ನಿವಾರಿಸುವಲ್ಲಿ ಬಹಳಷ್ಟು ಸಾಧನೆಗೈದಿದ್ದಾರೆ. ಅಬ್ಬ, ಇಂದು ನಾವು ಗುರುದೇವರ ಒಂದು ಪ್ರಾರ್ಥನಾ ಗೀತೆಯೊಂದಿಗೆ ಉತ್ತಮ ಸ್ಫೂರ್ತಿಯನ್ನು ಪಡೆಯೋಣ ಅಂಥೇಳಿ ಅದ್ಭುತವಾದ ಆ ಕವನವನ್ನು ಕೋಟ್ ಮಾಡ್ತಾರೆ. ಆ ಕವನ 7 ಸಾಲು, ಕಾಮನ ಬಿಲ್ಲಿನ ಸಪ್ತ ವರ್ಣಗಳಂತೆ ಸಪ್ತ ಸ್ವರಗಳಂತೆ 7 ಏಳು. ಏನೇನು? ಓ ನನ್ನ ದೇವರೇ, ನಿನಗಾಗಿ ಇದು ನನ್ನ ಪ್ರಾರ್ಥನೆ. ನನ್ನ ಹೃದಯದಲ್ಲಿರುವ ಬಡತನ ಬೇರನ್ನು ಕಿತ್ತೆಸೆ, ಅಂದರೆ ವಿಶಾಲವಾಗಿಸು ನನ್ನ ಹೃದಯವನ್ನು ಅಂತ ಅರ್ಥ. ನನ್ನ ಸಂತೋಷ ಹಾಗೂ ದುಃಖಗಳನ್ನು ಹಗುರವಾಗಿ ಪರಿಗಣಿಸಲು ಶಕ್ತಿಯನ್ನು ನೀಡು. ನನ್ನ ಕೆಲಸ ಕಾರ್ಯಗಳಲ್ಲಿ ಪ್ರೀತಿ ಫಲಪ್ರದವಾಗುವಂತೆ ನನಗೆ ಶಕ್ತಿಯನ್ನು ನೀಡು. ಬಡವರನ್ನು ಎಂದೂ ನಾನು ತೊರೆಯದಂತೆ ಶಕ್ತಿ ನೀಡು. ಅದರಂತೆ ಅವಮಾನ ಮಾಡುವ ಬಲದೆದುರು ನಾನು ಮಂಡಿ ಊರದೇ ಇರುವಂಥ ಶಕ್ತಿಯನ್ನು ನೀಡು. ಪ್ರತಿದಿನ ಸಂಭವಿಸುವ ಕೆಲಸಕ್ಕೆ ಬಾರದ ವಿಷಯಗಳನ್ನು ಕುರಿತು ನನ್ನ ಮನಸ್ಸು ಬುದ್ಧಿಯನ್ನು ಮೇಲಕ್ಕೆ ಇರಿಸಲು ಶಕ್ತಿಯನ್ನು ನೀಡು.
ನಿನ್ನ ಇಚ್ಛೆಗಾಗಿ ಪ್ರೀತಿಯಿಂದ ನನ್ನ ಶಕ್ತಿ ಸಾಮರ್ಥ್ಯವನ್ನು ಸಮರ್ಪಿಸಲು ಓ ದೇವಾ, ನನಗೆ ಶಕ್ತಿಯನ್ನು ದಯಪಾಲಿಸು. ಈ ರೀತಿ ಒಂದು 7 ಪುಟ್ಟ ಪುಟ್ಟ ಸಾಲುಗಳಿವೆ. ಅದ್ಭುತವಾದಂಥ ಸಾಲುಗಳು, ಒಂದು ಅಪೂರ್ವವಾದಂಥ ಪ್ರಾರ್ಥನಾ ಕವನವಿದು. ಅಪೂರ್ವವಾದಂಥ ಪ್ರಾರ್ಥನಾ ಕವನವಿದು. 6, 7, 8. ಅವರ ಜನ್ಮದಿನವನ್ನು 6ನೇ ತಾರೀಕು ಮೇ, 7ನೇ ತಾರೀಕು ಮೇ, 8ನೇ ತಾರೀಕು ಮೇ ಅಂತ ಆಚರಿಸ್ತಾ ಇದ್ದಾರೆ. ಇಲ್ಲಿ ಜೆ ಮಾರೋಸ್ ಅವರು 6ನೇ ತಾರೀಕು ಮಾಡಿಬಿಟ್ಟಿದ್ದಾರೆ. ನಾವು 7ನೇ ತಾರೀಕು, ಸಾಕಷ್ಟು ಪುಸ್ತಕಗಳಲ್ಲಿ ಬರಹಗಳಲ್ಲಿ 7ನೇ ತಾರೀಕಿದೆ. ಪಶ್ಚಿಮ ಬಂಗಾಳದಲ್ಲಿ 8ನೇ ತಾರೀಕು ಮಾಡಿ ಆಚರಿಸ್ತಾರಂತ ಕೆಲವರು. ಇದು ಆಶ್ಚರ್ಯಕರ ವಿಷಯ, ಇರಲಿ. ಹೀಗೆ ಆ ಒಂದು ಉದಾತ್ತ ಗುಣದ ಶ್ರೀ ಗುರುದೇವ ರವೀಂದ್ರನಾಥ್ ಠಾಕೂರ್, ರವೀಂದ್ರನಾಥ್, ರವಿ ಅಂದ್ರೂ ಸೂರ್ಯ, ರವಿ ಅಂದ್ರೂ ಸೂರ್ಯ, ರವೀಂದ್ರನಾಥ್ ರವೀಂದ್ರನಾಥ್ ಎರಡೂ ಒಂದೇ. ಅವರನ್ನು ನಾವು ಎಂದಿಗೂ ಮರೆಯಬಾರದು ಅನ್ನುವಂತಹ ಈ ಶಿರೋನಾಮೆಯ ಈ ಲೇಖನ, ಅದರ ಒಂದು ಪುಟ್ಟ ಪ್ರಾರ್ಥನಾ ಕವನ ಅದ್ಭುತವಾಗ್ಯದ ಅಂತ ಹೇಳುತ್ತಾ ಇಂದಿನ ನನ್ನ ನಿವೇದನೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.